ಅಧಿಕಾರ ಕೊಟ್ಟಿರೋದು ಕರ್ನಾಟಕದ ಮಹಾಜನತೆ, ಬಿ ಜೆ ಪಿಯವರಲ್ಲ. ಜನಾಕ್ರೋಶ ಯಾತ್ರೆ ಎಲ್ಲಿ ಮಾಡ್ತಾರೆ, ಯಾರಿಗೆ ಮಾಡ್ತಾರೆ? ಅವ್ರ ಜೊತೆ ಜನ ಹೋಗ್ತಾ ಇದ್ದಾರಾ ಅಲ್ವಾ? ಇವ್ರದ್ದು ಅಧಿಕಾರ ಇದ್ದಾಗ ಮಾಡೋರು, ಒಳ್ಳೊಳ್ಳೆ ಕೆಲಸ ಮಾಡೋರು. ಕರೋನಾ ಟೈಮಲ್ಲಿ ಜನಗಳನ್ನ ಎದುರಿಸಿ ಸಾಯಿಸಿದ್ರಲ್ಲ, ಕರೋನಾ ಅನ್ನೋ ಒಂದು ಇದನ್ನೇ ಬಿಟ್ಬಿಟ್ಟು ಸಾಯಿಸಿದ್ರಲ್ಲ. ಬರೀ ಒಂದೊಂದು ಬೆಡ್ಗಳಿಗೆ ಇಲ್ಲ, ಗ್ಯಾಸ್ ಇಲ್ಲ, ಜನ ಭಯದಿಂದ ಸತ್ತೋಗ್ಬಿಟ್ರು ಅವತ್ತು. ಏನು ಮಾಡ್ತಿದ್ರಿ ಸ್ವಾಮಿ? ಕರೋನಾದಲ್ಲೂ ದುಡ್ಡು ಮಾಡ್ಕೊಂಡ್ರಲ್ಲ ನೀವು, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಪ್ರೂವ್ ಮಾಡ್ಕೊಂಡ್ರಲ್ಲ ನೀವು, ಹೌದಲ್ವಾ? ಈಗ ಕರೋನಾದಲ್ಲಿ ಈ ಒಂದು ಆರೋಗ್ಯ ಇಲಾಖೆಯಲ್ಲಿ ಎಷ್ಟು ಸಾವಿರ ಕೋಟಿ ಸ್ಕ್ಯಾಮ್ ಆಗಿದೆ ಅಲ್ವಾ? ಎಲ್ಲ ತಗ್ಲಾಕೂತಾರೆ ಇವಾಗ, ಬೆಳಕಿಗೆ ಬರ್ತಾ ಇವೆಲ್ಲ. ಜನಾಕ್ರೋಶ ನಮ್ಮ ಸರ್ಕಾರದ ಮೇಲೆಲ್ಲ ಮಾಡೋದು, ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ನೀವು ಮಾಡ್ಕೋಬೇಕಾಗಿದೆ. ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳಿ. ನೀವೇನಾದರೂ ಎಂ ಪಿಸ್ಗಳು ಇದ್ದೀರಲ್ಲ, ಕರ್ನಾಟಕದ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀರಾ ಸೆಂಟ್ರಲ್ನಲ್ಲಿ, ನೀವಿಷ್ಟು ಜನ ಇದ್ದೀರಲ್ಲ ಸ್ವಾಮಿ, ನಿಮ್ಮನ್ನು ಗೆಲ್ಸಿದ್ರಲ್ಲ ಕರ್ನಾಟಕದ ಮಹಾಜನತೆ, ನೀವು ಕರ್ನಾಟಕದ ಪರವಾಗಿ ಒಂದು ಸಾರಿ ನೀವು ಧ್ವನಿ ಎತ್ತಿದ್ದೀರಾ? ಜಿ ಹುಜೂರ್ ಅಂತೇಳಿ ನೀವು ಹೋಗ್ಬಿಟ್ಟು ಮೋದಿಯವ್ರ ಹತ್ರ, ಅಮಿತ್ ಶಾ ಅವ್ರ ಹತ್ರ ತಲೆ ಕೆರ್ಕೊಂಡು ನಿಂತ್ಕೋತೀರಾ? ಯಾವತ್ತಾರು ಜಿ ಎಸ್ ಟಿ ಬಗ್ಗೆ ಕರ್ನಾ ಕರ್ನಾಟಕಕ್ಕೆ ಅನ್ಯಾಯ ಆದಾಗ ಯಾವತ್ತಾರು ಧ್ವನಿ ಎತ್ತಿದ್ದೀರೇನ್ರಿ ನೀವು? ನಿಮ್ಗೆ ನಿಜವಾಗ್ಲೂ ನೈತಿಕತೆ ಇದೆಯಾ ಜನಾಕ್ರೋಶ ಯಾತ್ರೆ ಮಾಡಲಿಕ್ಕೆ? ಯಾವ ನೈತಿಕತೆ ಇಟ್ಕೊಂಡು ನೀವು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದೀರಾ ನೀವು? ನಿಮಗೆ ನೈತಿಕತೆ ಅನ್ನೋದಿದ್ರೆ ನೀವು ಕೇಂದ್ರ ಸರ್ಕಾರದ ಹತ್ರ ಹೋಗಿ ಕೇಳಿ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾಯಿದ್ದೀರಿ, ನಮ್ಮ ಜನ ಎಲ್ಲಿಗೆ ಹೋಗಬೇಕು? ಕಳೆದ ಸಾರಿ ನಮಗೆ ಕೊಡಬೇಕಾದಂಥ ಜಿ ಎಸ್ ಟಿ ಪಾಲನ್ನ ಕೊಡಲಿಲ್ಲ. ಕೊನೆಗೆ ಏನು ಮಾಡಿದ್ರು? ಕೋರ್ಟಿಗೆ ಹೋದರು. ಕೋರ್ಟು ನಿಮಗೆ ಛೀ ಅಂತ ಛೀಮಾರಿ ಹಾಕಿದ್ಮೇಲೆ ನೀವು ಕೊಟ್ರಿ, ಅದರಲ್ಲೂ ಅರ್ಧಂಬರ್ಧ ಕೊಟ್ರಿ. ನಾಚಿಕೆ ಆಗಲ್ವಾ ನಿಮಗೆ? ಜನಾಕ್ರೋಶ ಯಾತ್ರೆ ಮಾಡ್ತೀರೇನ್ರಿ ನೀವು? ಯಾರ ಮೇಲೆ ಮಾಡ್ತೀರಿ ಜನಾಕ್ರೋಶ ಯಾತ್ರೆ? ಅಭಿವೃದ್ಧಿ ಪಡಿಸ್ತಾ ಇರೋರಿಗೆ, ಜನಕ್ಕೆ ಅನುಕೂಲ ಮಾಡ್ತಾವ್ರಿಗೆ ಪಂಚ ಗ್ಯಾರಂಟಿ ಕೊಟ್ಟು ಕೂಡ ವರ್ಷದಲ್ಲಿ ಐವತ್ತೆರಡು ಸಾವಿರ ಕೋಟಿನ ಜನಗಳು ಕೊಡ್ತಾ ಇದ್ದಾರೆ. ಆ ಜನಗಳು ಕೊಟ್ಟು ಮತ್ತೆ ರಸ್ತೆ ಅಭಿವೃದ್ಧಿ ಇರ್ಬೋದು, ಜನಗಳಿಗೆ ಅನುಕೂಲ ಆಗೋತಿರ್ಬೋದು, ಇಷ್ಟು ಸೌಲಭ್ಯನ ಕೊಡ್ತಾ ಇದ್ದಾರೆ. ಅಷ್ಟಿಲ್ಲದೆ ಅವರು ಬಡ್ಜೆಟ್ ಮಂಡನೆ ಮಾಡಿದ್ರ? ಏನು ಕೊಡ್ತಾ ಅಲ್ವಾ ಜನಕ್ಕೆ? ನಿಮ್ಮ ಕಾಲದಲ್ಲಿ ಏನು ಕೊಟ್ರಿ? ಯಡಿಯೂರಪ್ಪನವ್ರು ನೀವು ಮುಖ್ಯಮಂತ್ರಿ ಆಗಿದ್ರಿ, ಬೊಮ್ಮಾಯಿಯವರಾಗಿದ್ರಿ, ನೀವೆಲ್ಲ ಆಳಿದ್ರಲ್ಲ, ಅವತ್ತು ಜನಗಳಿಗೆ ಏನು ಮಾಡಿದ್ದೀರಿ ತೋರಿಸಿ. ಶ್ವೇತಪತ್ರ ಕೊಡಿ ನೀವು. ನಮ್ಮ ಅಧಿಕಾರದಲ್ಲಿ ನಾವೆಲ್ಲ ಮಾಡಿಕೊಟ್ವಿ, ಏನೆಲ್ಲ ಅನುಕೂಲ ಮಾಡಿಕೊಟ್ವಿ ಜನಗಳಿಗೆ, ಶ್ವೇತಪತ್ರ ಹೊರಡಿಸಿ ನೀವು, ನಿಮ್ಮ ಕಾಲದಲ್ಲಿ ಏನಾಯಿತು ಅಂತ. ಆಮೇಲೆ ಜನಾಕ್ರೋಶ ಯಾತ್ರೆ ಮಾಡಿ ನಿಮ್ಮ ಕಾಲದಲ್ಲೂ ನೋಡ್ಕೊಳ್ಳಿ. ಇವತ್ತು ಏನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ, ಡಿ ಕೆ ಶಿವಕುಮಾರು ಮುಖ್ಯಮಂತ್ರಿಗಳಾಗಿ ಏನು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ, ಎಲ್ಲ ಶಾಸಕರುಗಳು ಇವತ್ತು ಏನು ಕೆಲಸಗಳು ಮಾಡ್ತಾ ಇದ್ದಾರೆ ಅದನ್ನು ಟ್ಯಾಲಿ ಮಾಡಿ ಮಾಡ್ಬಿಟ್ಟು ಆಮೇಲೆ ಮಾಡಿ. ಜನಾಕ್ರೋಶ ಅಂತ ಯಾವುದ್ರಿ ಅರ್ಥನೇ ಇಲ್ವಲ್ಲಿ? ಜನಾಕ್ರೋಶನ ಪದಕ್ಕೆ ಅರ್ಥ ಇಲ್ಲಪ್ಪ. ಜನಗಳು ಬೀದಿಗೆ ಬಂದರೆ ಜನಾಕ್ರೋಶ, ಜನ ಬರ್ತಾ ಇಲ್ಲ, ನಿಮಗೂ ಆಕ್ರೋಶ. ಯಾಕೆ ಅಂದರೆ ನಮ್ಗೆ ಅಧಿಕಾರ ಸಿಕ್ಕಲಿಲ್ವಲ್ಲ, ಜನ ಅಧಿಕಾರ ತಪ್ಪಿಸ್ಬಿಟ್ರು ಅಂತ ಇದು ಮಾಡಿ.